ಅನಾಹತ ಚಕ್ರವು ಮಾನವನ ದೇಹದಲ್ಲಿ ನಾಲ್ಕನೇ ಚಕ್ರವಾಗಿದ್ದು, ಸಂಸ್ಕೃತದಲ್ಲಿ ಅನಾಹತ ಎಂದರೆ ನೋಹಿಸದ ಮತ್ತು ಅಜೇಯ ಎಂದರ್ಥ. ಅನಾಹತ ಚಕ್ರವೆಂದರೆ ಸಂತೋಷ ಮತ್ತು ಪ್ರೀತಿಯ ಸಂಕೇತವಾಗಿದೆ. ದೈವಿಕ ಮತ್ತು ಭೌತಿಕ ಪ್ರಪಂಚಕ್ಕೆ ಪ್ರೀತಿಯನ್ನು ವ್ಯಕ್ತಪಡಿಸುತ್ತದೆ ಈ anahathachakra. ಈ ಚಕ್ರವು ಕಳಂಕರಹಿತ ಶುದ್ಧತೆ, ಶುಚಿತ್ವವನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ಅನಾಹತ ಚಕ್ರವು ಹೃದಯ ಕೇಂದ್ರ ಎಂದು ಕರೆಯಲ್ಪಡುತ್ತದೆ. ಇದು ಎದೆಯ ಮಧ್ಯಭಾಗದಲ್ಲಿ ಭೌತಿಕ ಹೃದಯದ ಬಳಿ ಬೆನ್ನು ಮೂಳೆಯ ಬೆನ್ನಿನ ಪ್ರದೇಶದಲ್ಲಿರುತ್ತದೆ. ಅನಾಹತ ಚಕ್ರವು ನರಗಳು, ಹೃದಯ, ಶ್ವಾಸಕೋಶಗಳು, ಎದೆಗೆ, ತೋಳುಗಳಿಗೆ ಹಾಗೂ ಕೈಗಳಿಗೆ ತನ್ನ ಕಾರ್ಯಗಳನ್ನು ಹರಡುತ್ತದೆ. ಅನಾಹತ ಚಕ್ರದ ಶಕ್ತಿಯನ್ನು ನಿಗ್ರಹಿಸುವ ಮತ್ತು ವಿತರಿಸುವ 7 ಚಕ್ರಗಳಲ್ಲಿ ಒಂದಾಗಿದೆ. ಇದು ಉಪಪ್ರಜ್ಞೆ ಮನಸ್ಸಿನಿಂದ ಹುಟ್ಟುತ್ತದೆ. ಅನಾಹತ ಚಕ್ರವು ಆಧ್ಯಾತ್ಮಿಕ ವಿಮೋಚನೆ ಕಡೆಗೆ ಕೊಂಡೊಯ್ಯುತ್ತದೆ. ಇದು ಹೃದಯದ ಭಾವನೆಗಳನ್ನು ಸೂಚಿಸುತ್ತದೆ. ಅನಾಹತ ಚಕ್ರವು ಗಾಳಿಯ ಅಂಶಕ್ಕೆ ಅನುರೂಪವಾಗಿದೆ. ಈ ಚಕ್ರವು ಮಾನವೀಯತೆಯ ಗುಣವನ್ನು ಒಳಗೊಂಡಿದೆ. ಚಕ್ರದ ಕಾರ್ಯಗಳನ್ನು ಸರಿಯಾದ ರೀತಿಯಲ್ಲಿ ನಡೆಯಬೇಕಾದರೆ ಧ್ಯಾನದ ಅಭ್ಯಾಸಗಳ ಜೊತೆಗೆ ಜಪ, ತಪ, ಕೀರ್ತನೆಗಳನ್ನು ಹಾಡುವುದು, ಕೇಳುವುದರಿಂದ ಜೀವನದಲ್ಲಿ ಸಂಪೂರ್ಣ ಆನಂದ, ಪ್ರಶಾಂತತೆಯ ಜೀವನವನ್ನು ನಾವು ನಡೆಸಬಹುದು.